السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على سيدنا محمد وآل كل الصحابة أجمعين الفائزين برضا الله. أما بعد. ಪ್ರೀತಿಯ ಸಹೋದರ ಸಹೋದರಿಯರು, ಸರ್ವಧರ್ಮೀಯ ಬಂಧುಗಳೇ, ನಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಈ ಪವಿತ್ರವಾದ ಭಾರತ ದೇಶ ಹಲವಾರು ಜಾತಿ ಪಂಗಡ ಎಲ್ಲವೂ ಇದ್ದರೂ ಕೂಡ ಎಲ್ಲರೂ ಒಂದಾಗಿ ಐಕ್ಯತೆಯೊಂದಿಗೆ ಜೀವಿಸುವ ಈ ಪವಿತ್ರವಾದ ಜಗತ್ತಿಗೆ ಮಾದರಿಯಾದ ಈ ಮಣ್ಣು, ಈ ಭೂಮಿ, ಈ ಭಾರತ ದೇಶ ಸೌಹಾರ್ದತೆಗೆ ಸಾಕ್ಷಿಯಾದ ಸೌಹಾರ್ದತೆಯ ಪ್ರತೀಕವಾದ ಮಣ್ಣಾಗಿದೆ. ಈ ದೇಶದ ಮೇಲೆ ಯಾರೇ ಸಮರ ಸಾರಿದರು ಅವರಿಗೆ ವಿರುದ್ಧವಾಗಿ ಈ ದೇಶದಲ್ಲಿರುವ ಮುಸ್ಲಿಮರು, ಹಿಂದೂಗಳು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು, ಜೈನರು, ಸರ್ವಧರ್ಮೀಯರು ಸಮರ ಸಾರುವುದು ನಿಶ್ಚಿತವಾಗಿದೆ. ಜಾತಿ ಮತ ವ್ಯತ್ಯಾಸವಿಲ್ಲದೆ ಸರ್ವಧರ್ಮೀಯರು ಭಾರತ ದೇಶದ ಮೇಲೆ ದಾಳಿ ಮಾಡುವ ಪಾಕಿಸ್ತಾನದ ವಿರುದ್ಧ ನಿಂತಿದ್ದಾರೆ, ನಿಂತಿದ್ದೇವೆ, ಮುಂದೆಯೂ ನಿಲ್ಲಲಿಕ್ಕಿದ್ದೇವೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಭಾರತದ ಗ್ರ್ಯಾಂಡ್ ಮುಫ್ತಿ ಶೈಖುನಾ ಸುಲ್ತಾನುಲ್ ಉಲಮಾ ಎ ಪಿ ಉಸ್ತಾದ್ ಈಗಾಗಲೇ ಭಾರತಕ್ಕೆ ಬೇಕಾಗಿ ಅಹೋರಾತ್ರಿ ದುಡಿಯುತ್ತಾ ವೀರ ಮರಣವನ್ನಪ್ಪಿದ ಈ ದೇಶಕ್ಕೆ ಸರ್ವ ತ್ಯಾಗಕ್ಕೂ ಸಿದ್ಧರಾದ ಸೈನಿಕರಿಗೆ ಬೇಕಾಗಿ ದುಆ ಮಾಡುತ್ತಾ ಇದ್ದಾರೆ. ಈ ದೇಶಕ್ಕೆ ನೇತೃತ್ವವನ್ನು ನೀಡುವ ಈ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀಮಾನ್ ನರೇಂದ್ರ ಮೋದಿಯವರೊಂದಿಗೆ ದೇಶದಲ್ಲಿರುವ ಎಲ್ಲ ಪಕ್ಷಗಳು, ಎಲ್ಲ ಜಾತಿ ಧರ್ಮದವರು ಪಕ್ಷಭೇದ, ಜಾತಿ ಧರ್ಮ ಎಲ್ಲವನ್ನು ಮರೆತು ಅವರೊಂದಿಗೆ ಶಕ್ತಿಯಾಗಿ ಅವರೊಂದಿಗೆ ನಿಂತುಕೊಂಡಂತಹ ಸಮಯವಾಗಿದೆ. ಕಾರಣ, ನಮಗೆ ನಮ್ಮ ದೇಶ ಮುಖ್ಯ. ಈ ನಾಡು ನಮ್ಮ ನಾಡಾಗಿದೆ, ಈ ನಾಡು ನಮ್ಮ ಬೀಡಾಗಿದೆ. ಆದ್ದರಿಂದ ಭಾರತದ ರಕ್ಷಣೆ ನಮ್ಮೆಲ್ಲರ ಪ್ರಮುಖ ಧ್ಯೇಯವಾಗಿದೆ. ಈ ನಾಡನ್ನು ಯಾರಿಗೂ ಕೂಡ ಬಿಟ್ಟುಕೊಡಲಿಕ್ಕೆ ಭಾರತೀಯರು ಒಮ್ಮೆಯೂ ರೆಡಿಯಿಲ್ಲ.
ಈ ದೇಶದಲ್ಲಿರುವಂತಹ ಸರ್ವಧರ್ಮೀಯ ಬಂಧುಗಳು ಕೂಡ ಇಲ್ಲಿ ಪ್ರಾರ್ಥನೆಗಳನ್ನು ಮಾಡುತ್ತಾ ಇದ್ದಾರೆ. ಮಸೀದಿಗಳಲ್ಲಿ ಪ್ರಾರ್ಥನೆಗಳನ್ನು ನಡೆಸಲಾಗುತ್ತಾ ಇದೆ. ಬಾರ್ಡರ್ನಲ್ಲಿ ಪ್ರತ್ಯೇಕವಾಗಿ ನೂರಾರು ಮಂದಿ ಆತಂಕದಲ್ಲಿದ್ದಾರೆ. ಪಾಕಿಸ್ತಾನದವರ ನಿರಂತರವಾದ ಅಕ್ರಮಗಳಿಂದ ಅವರು ಅನ್ಯಾಯಕ್ಕೊಳಗಾಗಿ ಬೇಸತ್ತು ಹೋಗಿದ್ದಾರೆ. ಆದರೂ ಕೂಡ ತಮ್ಮ ಕುಟುಂಬವನ್ನು, ತಮ್ಮ ಎಲ್ಲವನ್ನೂ ತ್ಯಾಗ ಮಾಡಿ ಅವರ ರಕ್ಷಣೆಗಾಗಿ ನಮ್ಮ ಸೈನಿಕರು ಅಹರ್ನಿಶಿ ದುಡಿಯುತ್ತಾ ಇದ್ದಾರೆ. ಅವರಿಗಾಗಿ ಪ್ರಾರ್ಥನೆ ನಾವು ಮಾಡಬೇಕಾಗಿದೆ. ಅದರೊಂದಿಗೆ ಪೆಹಲ್ಗಾಮಿನಲ್ಲಿ ಅಟ್ಯಾಕ್ ಆದಂತಹ ಸಂದರ್ಭ ದೇಶಕ್ಕೆ ದೇಶವೇ ನಲುಗು ಹೋಯಿತು. ಎಲ್ಲರೂ ಬಹಳ ಖೇದದಿಂದ ಅಕ್ರಮಗಳನ್ನೆಸಗಿದವರಿಗೆ ವಿರುದ್ಧ ತಮ್ಮ ಮಾತುಗಳನ್ನು, ತಮ್ಮ ಪೆನ್ನುಗಳನ್ನು ಅವರು ಬಳಕೆ ಮಾಡಿದರು. ಕೆಲವೊಂದು ಸೌಹಾರ್ದಕ್ಕೆ ವಿರುದ್ಧವಾದ ಬಕೆಟ್ ಮೀಡಿಯಾಗಳಿಗೆ ಹೊರತಾಗಿ ಸಹೋದರರೇ, ಅಲ್ಲಿ ಜಾತಿ ಧರ್ಮ ನೋಡದೆ ಅಲ್ಲಿರುವ ಮುಸಲ್ಮಾನರು ಅಲ್ಲಿದ್ದ ಪ್ರವಾಸಿಗರನ್ನು ರಕ್ಷಣೆ ಮಾಡಲು ಪಣತೊಟ್ಟು ತಮ್ಮ ಸ್ವಂತ ಜೀವವನ್ನು ಕೂಡ ಅರ್ಪಣೆ ಮಾಡಲಿಕ್ಕೆ ಸಿದ್ಧರಾಗಿ ಅವರು ಕಾಶ್ಮೀರಕ್ಕೆ ತೆರಳಿದ ಪೆಹಲ್ಗಾಮ್ನಲ್ಲಿದ್ದ ಎಲ್ಲರನ್ನೂ ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಅವರು ಸಿದ್ಧರಾಗಿ ನಿಂತರು. ಅವರು ದೇಶದ ಐಕ್ಯತೆಗೆ ಬದ್ಧರಾಗಿ ನಿಂತ ವೀರ ಸೇನಾನಿಗಳಾಗಿ ಅಲ್ಲಿ ಸಹಾಯ ಸಹಕಾರವನ್ನು ಮಾಡಿದರು. ಅಲ್ಲಿಂದ ಮರಳಿ ಬಂದ, ಜೀವದೊಂದಿಗೆ ಮರಳಿ ಬಂದ ಮರಳಿ ಬಂದವರು ತಮ್ಮ ಅನುಭವಗಳನ್ನು ಹೇಳುತ್ತಾರೆ. ಕಾಶ್ಮೀರಿಗಳು, ಅಲ್ಲಿರುವ ಮುಸಲ್ಮಾನರು ಅವರೆಲ್ಲರೂ ನಮ್ಮ ರಕ್ಷಣೆಗೆ ನಿಂತಿದ್ದರು, ನಮ್ಮ ಮಕ್ಕಳ ರಕ್ಷಣೆಗೆ ನಿಂತಿದ್ದರು. ಹತ್ತಾರು ಕಿಲೋಮೀಟರ್ ನಮ್ಮ ಮಕ್ಕಳನ್ನು ಅವರ ಭುಜದಲ್ಲಿ ಸೇರಿಸಿ ಅವರು ನಮಗೆ ರಕ್ಷಣೆಯನ್ನು ನೀಡಿದರು. ಅವರು ನಮಗೆ ಪಾನೀಯಗಳನ್ನು ನೀಡಿದರು. ನಮ್ಮೊಂದಿಗೆ ಅವರು ಧೈರ್ಯದಿಂದ ನಿಲ್ಲಕ್ಕೆ ನಮಗೆ ಹೇಳಿ ನಮಗೆ ಸಹಾಯವನ್ನು ಮಾಡಿದರು. ನಾವು ಕೂಡ ಕಳೆದ ತಿಂಗಳು ಜಮ್ಮು ಕಾಶ್ಮೀರಕ್ಕೆ ಹೋದಂತಹ ಸಂದರ್ಭ ಅವರ ಪ್ರೀತಿ ನೀವು ನೋಡಿ. ನನ್ನ ಮಗುವಿಗೆ ರೋಗ ಬಂದಂತಹ ಸಂದರ್ಭ ಕಾಶ್ಮೀರದಲ್ಲಿರುವ ಕಾಶ್ಮೀರ ಸ್ಟೇಟ್ ರಾಜ್ಯ ಎಸ್ ಎಸ್ ಎಫ್ನ ನಾಯಕರುಗಳಾದ ಅದ್ನಾನ್ ಮತ್ತು ಸಮೀರ್ ಎನ್ನುವ ಇಬ್ಬರು ಎಸ್ ಎಸ್ ಎಫ್ನ ನಾಯಕರುಗಳು ಬಂದು ನಮಗೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟರು. ಇಂದು ಅವರು ನಿರಂತರವಾಗಿ ದುಆ ಮಾಡಲಿಕ್ಕೆ ಹೇಳ ಹೇಳುತ್ತಾ ಇದ್ದಾರೆ. ಅವರು ಜಮ್ಮು ಕಾಶ್ಮೀರದ ಪೂಂಚಿನಲ್ಲಾಗಿದೆ ಅವರ ಮನೆಗಳಿರುವುದು. ಅವರ ಮನೆಗಳ ಹತ್ತಿರ ಪಾಕಿಸ್ತಾನದವರ ಶೆಲ್ಲು ದಾಳಿಗಳಾಗಿದೆ. ಅವರಿಂದ ನಿರಂತರ ದಾಳಿಗಳು ನಡೆಯುತ್ತಾ ಇತ್ತು. ಆದ್ದರಿಂದ ದುಆ ಮಾಡಲಿಕ್ಕೆ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿರುವವರು, ಪಂಜಾಬಿನ ಗಡಿಯಲ್ಲಿರುವವರು, ಗಡಿ ಪ್ರದೇಶದಲ್ಲಿ ಇಂದು ಜೀವಿಸುವವರು, ಅವರೆಲ್ಲರೂ ಬಹಳ ಆತಂಕದೊಂದಿಗೆ ಅವರ ಸಮಯವನ್ನು ಅವರು ಕಳೆಯುತ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಬೇಕಾಗಿ ಅಲ್ ಮದೀನಾದ ರೌದಾ ಮದೀನಾ ಮಜ್ಲಿಸಿನ ಈ ಅತ್ಯಂತ ಮಹತ್ವವೇರಿದ ದುಆಕ್ಕೆ ಇಜಾಬತ್ತಿರುವ ಹಬೀಬನ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆಯೂ ಎಲ್ಲ ಪ್ರವಾದಿಗಳು ಮಹಾತ್ಮರುಗಳ ಮೇಲೆ ಕುರ್ಆನ್ ಓದಿ ಅವರ ಮೇಲೆ ದಿಕ್ರುಗಳನ್ನು ಹೇಳಿ ತಸ್ಬೀಹುಗಳನ್ನು ಹೇಳಿ ದುಆ ಮಾಡುವ ಈ ಮಜ್ಲಿಸ್ ಇಜಾಬತ್ತಿರುವ ಮಜ್ಲಿಸ್ ಆಗಿದೆ. ಅಲ್ಹಮ್ದುಲಿಲ್ಲಾಹ್, ಸಾವಿರದ ನಾಲ್ನೂರು ಮಜ್ಲಿಸ್ಗಳು ಈಗಾಗಲೇ ರೌದಾ ಮದೀನಾ ಮಜ್ಲಿಸ್ ಇಲ್ಲಿ ನಡೆಸಲಾಯಿತು. ರೌದಾ ಮದೀನಾ ಮುಹಮ್ಮದ್ ಕುಂಞಿ ಅಮ್ಜದಿ ಉಸ್ತಾದರ ನೇತೃತ್ವದಲ್ಲಿ ಭಕ್ತಿ ನಿರ್ಭರವಾದಂತಹ ಪ್ರಾರ್ಥನೆ ದೈನಂದಿನ ನಡೆಸಲಾಗುತ್ತಾ ಇದೆ. ಇಂದು ನಾವು ವಿಶೇಷವಾಗಿ ಈ ದೇಶಕ್ಕೆ ನೇತೃತ್ವವನ್ನು ನೀಡುವ ಈ ದೇಶದ ಪ್ರಧಾನಮಂತ್ರಿಗಳಿಗೂ, ಈ ದೇಶಕ್ಕೆ ನೇತೃತ್ವವನ್ನು ನೀಡಿ ಈ ದೇಶದ ರಕ್ಷಣೆಗೆ ಕಟಿಬದ್ಧರಾದ ಎಲ್ಲ ನಾಯಕರುಗಳಿಗೂ, ಅದರೊಂದಿಗೆ ಭಾರತದ ದೇಶದ ರಕ್ಷಣೆಗಾಗಿ ತನ್ನ ಜೀವವನ್ನು ಪಣತೊಟ್ಟು ದೇಶದ ರಕ್ಷಣೆಗೆ ನಿಂತ ದೇಶದ ಸೈನಿಕರಿಗೆ ಬೇಕಾಗಿ ಜಮ್ಮು ಕಾಶ್ಮೀರ ಮಾತ್ರವಲ್ಲದೆ ಗಡಿ ಪ್ರದೇಶಗಳಲ್ಲಿರುವ ಸರ್ವಧರ್ಮೀಯ ಬಂಧುಗಳಿಗೆ ಬೇಕಾಗಿ ನಾವೀಗ ದುಆ ಮಾಡುತ್ತಾ ಇದ್ದೇವೆ. ಅಲ್ಲಾಹು ಅವರಿಗೆ ರಕ್ಷಣೆಯನ್ನು ನೀಡಲಿ, ಅಲ್ಲಾಹು ಅವರಿಗೆ ಸಲಾಮತನ್ನು ನೀಡಲಿ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ರಸೂಲಿಕ ಸಯ್ಯಿದಿನಾ ಮುಹಮ್ಮದಿನ್ ವಅಲಾ ಆಲಿ ಸಯ್ಯಿದಿನಾ ಮೌಲಾನಾ ಮುಹಮ್ಮದ್. ಅಲ್ಲಾಹುವೇ, ನಮ್ಮ ಈ ಮಜ್ಲಿಸಿನ ದುಆಗೆ ಇಜಾಬತ್ತಿರುವ ಮಜ್ಲಿಸ್ ಮಾಡಬೇಕು ಅಲ್ಲಾಹ್. ಅಲ್ಲಾಹುವೇ, ನಾವು ಓದಿದಂತಹ ಕುರ್ಆನ್, ನಾವು ಹೇಳಿದ ದಿಕ್ರ್ ಸಲಾತ್ ತಸ್ಬೀಹ್ಗಳ ಬರಕತ್ತಿನಿಂದ ಅಲ್ಲಾಹುವೇ ನಮ್ಮ ದೇಶ, ನಮ್ಮ ಪವಿತ್ರವಾದ ನೆಲೆ, ನಮ್ಮ ಪವಿತ್ರವಾದ ಭೂಮಿ, ನಮಗೆ ಎಲ್ಲವೂ ಆದ ನಮ್ಮ ಭಾರತ ದೇಶಕ್ಕೆ ನೀನು ರಕ್ಷಣೆಯನ್ನು ನೀಡು ಅಲ್ಲಾಹ್. ಈ ದೇಶಕ್ಕೆ ಬೇಕಾಗಿ ತಮ್ಮ ಜೀವವನ್ನು ತಮ್ಮ ರಕ್ತವನ್ನು ಅರ್ಪಣೆ ಮಾಡುತ್ತಾ ಇರುವ ಮಾಡಿದ ಈ ದೇಶದ ಸೈನಿಕರಿಗೆ ನೀನು ರಕ್ಷಣೆಯನ್ನು ನೀಡು ಅಲ್ಲಾಹ್. ಅಲ್ಲಾಹುವೇ, ಭಾರತ ದೇಶದ ಮೇಲೆ ಅಟ್ಯಾಕ್ ಮಾಡುತ್ತಾ ಇರುವ ಪಾಕಿಸ್ತಾನದವರ ಎಲ್ಲ ಕೆಡುಕುಗಳಿಂದ ಈ ದೇಶವನ್ನು ನೀನು ಕಾಪಾಡು ಅಲ್ಲಾಹ್. ವಿಶೇಷವಾಗಿ ಜಮ್ಮು ಕಾಶ್ಮೀರ ಮಾತ್ರವಲ್ಲದೆ ಪಂಜಾಬ್ನಲ್ಲೂ ರಾಜಸ್ಥಾನದಲ್ಲೂ ಇನ್ನಿತರ ಬಾರ್ಡರ್ ಏರಿಯಾಗಳಲ್ಲೂ ಅಲ್ಲಾಹುವೇ ಜೀವಿಸುವ ಎಲ್ಲ ಧರ್ಮೀಯರಿಗೆ, ಮುಸಲ್ಮಾನರಿಗೆ, ಹಿಂದೂಗಳಿಗೆ, ಸಿಖ್ಖರಿಗೆ, ಕ್ರಿಶ್ಚಿಯನ್ನರಿಗೆ, ಜೈನರಿಗೆ, ಸರ್ವ ಧರ್ಮೀಯ ಬಂಧುಗಳಿಗೆ ನೀನು ಸಲಾಮತ್ತನ್ನು ನೀಡು ಅಲ್ಲಾಹ್. ಅಲ್ಲಾಹುವೇ, ನಮ್ಮೊಂದಿಗೆ ದುಆ ಮಾಡಲಿಕ್ಕೆ ವಸಿಯತ್ ಮಾಡಿದವರು ಅಲ್ಲಾಹುವೇ ಅವರಿಗೆಲ್ಲರಿಗೂ ನೀನು ವಿಶೇಷವಾದ ರಕ್ಷಣೆಯನ್ನು ನೀಡು ಅಲ್ಲಾಹ್. ಅಲ್ಲಾಹುವೇ, al madeena ಎಂಬ ನಮ್ಮ ಈ ಸಂಸ್ಥೆಯಲ್ಲಿ ಅನಾಥ ಮಕ್ಕಳು, ಬಡ ಮಕ್ಕಳು, ಹಿಫ್ಜುಲ್ ಕುರ್ಆನ್ ಕಲಿಯ ಕುರ್ಆನ್ ಹಿಫ್ಜ್ ಮಾಡುವ ಮಕ್ಕಳು, ಮುತಅಲ್ಲಿಮರು ಎಲ್ಲರೂ ಕಲಿಯುವ ಧಾರ್ಮಿಕ ಮತ್ತು ಲೌಕಿಕ ವಿದ್ಯಾಭ್ಯಾಸವನ್ನು ಗಳಿಸುವ ಈ ಒಂದು ಕೇಂದ್ರದಲ್ಲಿರುವ ಎಲ್ಲ ಮಕ್ಕಳ ಬರ್ಕತ್ತಿನಿಂದ, ಇಲ್ಲಿರುವ ವಿದ್ವಾಂಸರುಗಳ ಬರ್ಕತ್ತಿನಿಂದ, ವಿಶೇಷವಾಗಿ ಅನಾಥ ಮಕ್ಕಳ ತಂದೆ ಎಂದೇ ಗುರುತಿಸಲ್ಪಟ್ಟ ಶೈಖುನಾ sharaful ulama ಖದ್ದಸಲ್ಲಾಹು ಸರ್ರಹುಲ್ ಅಜೀಸ್ ರವರ ಬರಕತ್ತಿನಿಂದ ಅಲ್ಲಾಹುವೇ ಅವರೆಲ್ಲರಿಗೂ ನೀನು ರಕ್ಷೆಯನ್ನು ನೀಡು ಅಲ್ಲ, ರಕ್ಷಣೆಯನ್ನು ನೀಡು ಅಲ್ಲ, ನಮಗೂ ರಕ್ಷಣೆಯನ್ನು ನೀಡು ಅಲ್ಲ.
ಮಕ್ಕಳು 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 ಕಲಿಯುವ ಗಳಿಸುವ ದಲ್ಲಿರುವ ವಿಶೇಷವಾಗಿ
ಅಲ್ಲಾಹುವೇ, ನಮ್ಮೆಲ್ಲ ಸದುದ್ದೇಶಗಳನ್ನು ನೀನು ಪೂರ್ತಿಯಾಗಿ ಪೂರ್ತಿ ಮಾಡಿಕೊಡು ಅಲ್ಲಾಹ್, ಎಲ್ಲವನ್ನು ಪೂರ್ತಿ ಮಾಡಿಕೊಡು ಅಲ್ಲಾಹ್. ರಬ್ಬನಾ ಆತಿನಾ ಫಿದ್ ದುನ್ಯಾ ಹಸನ ವಫಿಲ್ ಆಖಿರತಿ ಹಸನತನ್ ವಕಿನಾ ಅಜಾಬನ್ನಾರ್. ربنا تقبل منا إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين. وصلى الله تعالى وسلم على خير خلقه سيدنا محمد وآله وصحبه أجمعين. سبحان ربك رب العزة عما يصفون وسلام على المرسلين والحمد لله رب العالمين. ಪೆಹಲ್ಗಾಮ್ನಲ್ಲಿ ದಾಳಿಯಾದಂತಹ ಸಂದರ್ಭ ವಿಶೇಷವಾಗಿ ನಮ್ಮ karnataka ದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಈ ನಾಡಿನ ಮಂತ್ರಿಗಳಾದ ಸಂತೋಷ್ ಲಾಡ್ರವರು, ಅದರೊಂದಿಗೆ ನಮ್ಮ ನಾಡಿನ speaker U T Khader sir ಅವರೆಲ್ಲ ಅಲ್ಲಿರುವ karnataka ದವರ ರಕ್ಷಣೆಗೆ ಬೇಕಾಗಿ ಪಣತೊಟ್ಟು ವಿಶೇಷವಾದ ಫ್ಲೈಟ್ಗಳನ್ನು ಏರ್ಪಡಿಸಿ ಅಲ್ಲಿಗೆ ಹೋಗಿ ನಿರಂತರವಾಗಿ ಅವರಿಗೆ ಸಹಾಯ ಸಹಕಾರ ಮಾಡಿ ಕನ್ನಡಿಗರ ರಕ್ಷಣೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಅವರ ಜೀವನದಲ್ಲಿ ನೀನು ಸಮೃದ್ಧಿಯನ್ನು ನೀಡಬೇಕು ಅಲ್ಲಾಹ್, ಅವರಿಗೆ ಉನ್ನತವಾದ ಸ್ಥಾನವನ್ನು ನೀಡಬೇಕು ಅಲ್ಲಾಹ್. ಎಲ್ಲರೂ ಕೂಡ ಬಾರ್ಡರ್ನಲ್ಲಿರುವ ನಮ್ಮ ಎಲ್ಲ ನಾಗರಿಕರಿಗೆ, ನಮ್ಮ ಸೈನಿಕರಿಗೆ, ನಮ್ಮ ದೇಶಕ್ಕೆ ನೇತೃತ್ವವನ್ನು ನೀಡುವ ಈ ದೇಶದ ಅಧಿಕಾರಿಗಳಿಗೆ, ಇಲ್ಲಿನ ನೇತ್ ಇಲ್ಲಿಗೆ ನೇತೃತ್ವವನ್ನು ನೀಡುವ ನಮ್ಮ ದೇಶದ ಮಂತ್ರಿಗಳಿಗೆ, ಎಲ್ಲರಿಗೆ ಬೇಕಾಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸೋಣ ಎಂದು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೋರುತ್ತಾ ಇದ್ದೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.